ನಮಸ್ಕಾರ ಸ್ನೇಹಿತರೆ, Masthmagaa.comಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಸ್ನೇಹಿತರೆ, ಯಾವುದೇ ಒಬ್ಬ ವ್ಯಕ್ತಿ ತುಂಬ ದಿನ ನೆನಪಲ್ಲಿ ಉಳಿಬೇಕು ಅಂದರೆ ಏನು ಮಾಡಬೇಕು? ಸಾಲ ಮಾಡಬೇಕು ಅಂತ ಸಿನಿಮಾ ಡೈಲಾಗ್ ಎಲ್ಲ ಹೇಳೋಕ್ಕಾಗಲ್ಲ, ಯಾಕಂದರೆ ಕೊಟ್ಟವನು ಮತ್ತು ತಗೊಂಡವನು ಇರೋ ತನಕ ಮಾತ್ರ ಅದು ನೆನಪಲ್ಲಿರುತ್ತೆ. ಆದರೆ ಶತಮಾನಗಳ ಕಾಲ ನೆನಪಲ್ಲಿ ಇಟ್ಕೋಬೇಕು ಅಂದರೆ ಏನು ಮಾಡಬೇಕು? ಸಾವಿರಾರು ವರ್ಷಗಳ ಕಾಲ ಹೆಸರು ಅಥವಾ ಘಟನೆ ಅಚ್ಚೊತ್ತಬೇಕು ಇತಿಹಾಸದ ಪುಟಗಳಲ್ಲಿ ಅಂದರೆ ಏನು ಮಾಡಬೇಕು? ಒಂದು, ಆತ ಎಲ್ಲರಿಗಿಂತ ಜಗತ್ತಲ್ಲಿ ಒಳ್ಳೆಯವನಾಗಿರಬೇಕು, ಇಲ್ಲ ಎಲ್ಲರಿಗಿಂತ ಕೆಟ್ಟವನಾಗಿರಬೇಕು ಅಲ್ವಾ? ಈಗ Buddha ರನ್ನು ಹಿಟ್ಲರನ್ನು ಇಬ್ಬರನ್ನೂ ನೆನಪು ಮಾಡ್ಕೊಳ್ಳಲ್ವಾ ಹಾಗೆ. ಆದರೆ ಅದೇ ಒಬ್ಬ ರಾಜನ ವಿಚಾರಕ್ಕೆ ಬರೋದಾದರೆ, ಒಂದು ಆತ ಕ್ರೂರಿ ಆಗಿರಬೇಕು ಅಥವಾ ಹಿಂದೆ ಯಾರೂ ಮಾಡದ ಸಾಧನೆ ಮಾಡಿ ಜನಸೇವಕ ಆಗಿರಬೇಕು. ನಮ್ಮ ದೇಶದ ವಿಶೇಷ ಅಂದರೆ ಎರಡು ಗುಣಗಳನ್ನು ಹೊಂದಿದ್ದ ರಾಜರು ನಮ್ಮ ಹತ್ರ ತುಂಬ ಜನ ಸಿಗ್ತಾರೆ. ಆದರೆ ಇಡೀ ಉಪಖಂಡದಾದ್ಯಂತ ಸಾಮ್ರಾಜ್ಯ ಸ್ಥಾಪಿಸಿ ಎಲ್ಲರಿಗೂ ಉತ್ತಮ ಆಡಳಿತವನ್ನೇ ಕೊಟ್ಟು ಜನರಿಂದ ಸೈ ಎನಿಸಿಕೊಂಡ ಸಾಮ್ರಾಟರು ಮಾತ್ರ ಬೆರಳೆಣಿಕೆಯಷ್ಟು ಸಿಗ್ತಾರೆ. ಸೊ ಅಂಥವರ ಪೈಕಿ ನಮಗೆ ಅತಿ ಮುಖ್ಯ ಸ್ಥಾನದಲ್ಲಿ ನಿಲ್ಲೋದು ಭಾರತದ ಮೊತ್ತ ಮೊದಲ ಅಖಂಡ ಭಾರತದ ಚಕ್ರವರ್ತಿ ಸಾಮ್ರಾಟ್ ಚಂದ್ರಗುಪ್ತ ಮೌರ್ಯ. ಸ್ನೇಹಿತರೆ, Itihasa Darshana ದ ಕಳೆದ ಸಂಚಿಕೆಗಳಲ್ಲಿ ನಾವು ಚಂದ್ರಗುಪ್ತ ಮೌರ್ಯರ ಬಗ್ಗೆ, ಅವರ ದಿಗ್ವಿಜಯಗಳ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ವಿ. ಲಕ್ಷ ಲಕ್ಷ ಪದಾತಿದಳ, ಶತ್ರುಗಳಿಗೆ ಬಗ್ಗದ ಗಜದಳ ಅಂದರೆ ಆನೆಗಳ ದಳ, ಹಾಗೆ ಬಾಡಿಗೆ ಸೈನಿಕರು, ಈ ವ್ಯಾಗ್ನರ್ ಗ್ರೂಪ್ ಥರ ಬುಡಕಟ್ಟು ನಾಯಕರು, ಹೀಗೆ ಯುದ್ಧ ನೀತಿಯ ಎಲ್ಲ ಆಪ್ಷನ್ ಅನ್ನು ಬಳಸಿ ಚಾಣಕ್ಯರ ಸಹಾಯದಿಂದ ಅವರು ಇಡೀ ದೇಶವನ್ನು ತಮ್ಮ ಕಂಟ್ರೋಲ್ಗೆ ತಗೊಂಡಿದ್ರು. ಆದರೆ ಇಷ್ಟನ್ನು ಕೂಡ ಅವರು ಹೇಗೆ ಆಡಳಿತ ಮಾಡ್ತಾ ಇದ್ರು, ಇದು ಇಲ್ಲಿ ಮೂಡೋ ಪ್ರಶ್ನೆ. ಯಾಕಂದರೆ ಇಂಥ ಆಧುನಿಕ ಕಾಲದಲ್ಲೇ ಅದು ಕಾನೂನು, ನೀತಿ, ನಿಯಮ, ಸಂವಿಧಾನ ಎಲ್ಲ ಇದ್ರೂ ಕೂಡ ಒಟ್ಟಿಗಿರೋಕೆ ಜನ ಕಷ್ಟಪಡ್ತಾರೆ. ಅಲ್ಲಲ್ಲಿ ದಂಗೆಗಳು, ಭಿನ್ನಮತ, ಪ್ರತ್ಯೇಕತಾವಾದ, ಬಂಡಾಯ ಎಲ್ಲ ಇರುತ್ತೆ. ವಿಪರೀತ ದೇಶ ಒಡೆಯುವ ಮನಸ್ಥಿತಿಗಳು ಗಲ್ಲಿ ಗಲ್ಲಿಲೂ ಸಿಗ್ತಾರೆ. ಆದರೆ ಆಗಿನ ಕಾಲದಲ್ಲಿ ಅಷ್ಟು ದೊಡ್ಡ ಅಖಂಡ ಭಾರತವನ್ನು ನಿಭಾಯಿಸೋದು, ಅದು ಕಾಲು ಶತಮಾನ 25 ವರ್ಷ ಏಕಚಕ್ರಾಧಿಪತ್ಯಕ್ಕೆ ಒಳಪಡಿಸೋದು, ರೂಲ್ ಮಾಡೋದು ಈಸಿ ಇರಲಿಲ್ಲ. ಆದರೆ ಚಂದ್ರಗುಪ್ತ ಮೌರ್ಯರು ಅದರಲ್ಲಿ ಯಶಸ್ವಿಯಾಗಿದ್ದರು. ಸೊ ಈ ವರದಿಯಲ್ಲಿ ನಾವು ಅವರ ಆಡಳಿತದ ಬಗ್ಗೆ ನೋಡೋಣ. ಇಡೀ ದೇಶವನ್ನು ಅವರು ಹೇಗೆ ಕಂಟ್ರೋಲ್ ಮಾಡಿದರು, ಹೇಗೆ ಅದನ್ನು ರೂಲ್ ಮಾಡಿದರು, ಅದಕ್ಕೆ ಅವರ ಕಾನೂನು ನೀತಿಗಳು ಯಾವ ರೀತಿ ಇದ್ವು, ಅವತ್ತು ಯಾವುದೆಲ್ಲ ಆದಾಯದ ಮೂಲ ಇತ್ತು ಅವರಿಗೆ, ಅವರ ಸಾಮ್ರಾಜ್ಯಕ್ಕೆ, ಹತ್ಯೆ ಮತ್ತು ಗೂಢಚಾರ ಪದ್ಧತಿಯಲ್ಲಿ ಅವರು ತೆಗೆದುಕೊಂಡಿದ್ದ ಕ್ರಮಗಳು ಯಾವುದು ಮತ್ತು ಎಚ್ಚರಿಕೆ ಏನು, ಎಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ.
ಸ್ಥಳೀಯ ಸರ್ಕಾರ. ಸ್ನೇಹಿತರೆ, ಚಂದ್ರಗುಪ್ತರ ಅಡ್ಮಿನಿಸ್ಟ್ರೇಷನ್ ಬಗ್ಗೆ ನಮಗೆ ಮೆಗಸ್ತನಿಸ್ರ ಇಂಡಿಕಾ ಮತ್ತು ಚಾಣಕ್ಯರ ಅರ್ಥಶಾಸ್ತ್ರದಲ್ಲಿ ಮಾಹಿತಿ ಸಿಗುತ್ತೆ. ಇನ್ಫ್ಯಾಕ್ಟ್ ಚಂದ್ರಗುಪ್ತ ಮೌರ್ಯರ ಆಡಳಿತಕ್ಕೆ ಚಾಣಕ್ಯರ ಅರ್ಥಶಾಸ್ತ್ರವೇ ಮಾರ್ಗದರ್ಶಕ ಗ್ರಂಥವಾಗಿರುತ್ತೆ. ಅದರಂತೆ ಆಡಳಿತ ನಡೆಸ್ತಾ ಇರ್ತಾರೆ. ನಿಮಗೆ ಚಂದ್ರಗುಪ್ತ ಮೌರ್ಯರ ಹತ್ರ ದೊಡ್ಡ ಸಾಮ್ರಾಜ್ಯ ಇತ್ತು ಅನ್ನೋದು ಗೊತ್ತಲ್ವಾ? ಸೊ ಅದನ್ನು ಅಡ್ಮಿನಿಸ್ಟರ್ ಮಾಡೋಕೆ, ಅದರ ಆಡಳಿತ ನಡೆಸೋಕೆ ಈಸಿ ಆಗಲಿ ಅಂತ ಸ್ಥಳೀಯ ಸರ್ಕಾರಗಳನ್ನು ಅವರು ಸ್ಥಾಪಿಸಿದರು. ಮೊದಲಿಗೆ ದೇಶವನ್ನು ಹಲವು ಪ್ರಾಂತ್ಯಗಳನ್ನಾಗಿ ವಿಂಗಡಿಸಿ ಅಲ್ಲಿ ಅಧಿಕಾರಿಗಳನ್ನು ನೇಮಕ ಮಾಡಿದರು. ಪೂರ್ವ ಮತ್ತು ಮಧ್ಯ ಭಾಗಗಳನ್ನು ನೇರವಾಗಿ ಅವರೇ ರೂಲ್ ಮಾಡ್ತಾ ಇದ್ರು. ದಾಖಲೆಗಳ ಪ್ರಕಾರ ಚಂದ್ರಗುಪ್ತರ ಸರ್ಕಾರವನ್ನು 3 ರೀತಿಯಲ್ಲಿ ವಿಂಗಡಣೆ ಮಾಡಲಾಗಿತ್ತು. ಒಂದು ಗ್ರಾಮಾಡಳಿತ, ಎರಡನೇದು ನಗರಾಡಳಿತ, ಮೂರನೇದು ಕೇಂದ್ರ ಸರ್ಕಾರ ಅಥವಾ ಈಗಿನ ಕಾಲದ ಸೆಂಟ್ರಲ್ ಗವರ್ಮೆಂಟ್ ನೋಡ್ತೀವಲ್ಲ ಆ ಸ್ಟೈಲ್ನ ಅಡ್ಮಿನಿಸ್ಟ್ರೇಷನ್. ಈ ಪೈಕಿ ಗ್ರಾಮಾಡಳಿತದಲ್ಲಿ ನೀರಾವರಿ ಹಾಗೂ ಭೂ ಮಾಲೀಕತ್ವವನ್ನು ದಾಖಲಿಸುವುದು, ಹಾಗೆ ಸರ್ಕಾರದಿಂದ ಬರ್ತಾ ಇದ್ದ ಸೇವೆಗಳನ್ನು ಸರಿಯಾಗಿ ಪೂರೈಕೆ ಮಾಡೋದು, ಸಾರ್ವಜನಿಕ ಸೇವೆಗಳನ್ನು ಮೇಲ್ವಿಚಾರಣೆ ಮಾಡೋದು ಇತ್ಯಾದಿ ಇತ್ಯಾದಿ ಇರ್ತಾ ಇತ್ತು. ಜೊತೆಗೆ ಬೇಟೆಯಾಡೋದು, ಮರದ ಉತ್ಪನ್ನಗಳು ಮತ್ತು ಅರಣ್ಯ ಸಂಬಂಧಿತ ಕಾನೂನುಗಳನ್ನು ಜಾರಿಗೊಳಿಸೋದು, ವಿವಾದಗಳನ್ನು ಬಗೆಹರಿಸೋದು, ಇವೆಲ್ಲ ಗ್ರಾಮಾಡಳಿತದ ವ್ಯಾಪ್ತಿಗೆ ಬರ್ತಾ ಇತ್ತು. ಇನ್ನು ಸೆಕೆಂಡ್ ಲೇಯರ್ನಲ್ಲಿ ಅಂದರೆ ನಗರಾಡಳಿತದಲ್ಲಿ ವ್ಯಾಪಾರ, ವಿದೇಶಿಯರ ಭೇಟಿ, ಬಂದರುಗಳ ನಿರ್ವಹಣೆ, ರಸ್ತೆಗಳು, ದೇವಾಲಯಗಳು, ಮಾರುಕಟ್ಟೆಗಳು ಮತ್ತು ಕೈಗಾರಿಕೆಗಳಿಗೆ ಸಂಬಂಧಪಟ್ಟ ವ್ಯವಹಾರಗಳನ್ನು ನಿಭಾಯಿಸಲಾಗ್ತಾ ಇತ್ತು. ಜೊತೆಗೆ ರಾಜ್ಯದ ತೆರಿಗೆಗಳನ್ನು ಕೂಡ ಇದೇ ನಗರಾಡಳಿತ ಸಂಗ್ರಹ ಮಾಡಿ ಕೇಂದ್ರ ಸರ್ಕಾರಕ್ಕೆ ಕಳಿಸ್ಕೊಡ್ತಾ ಇತ್ತು. ಅಲ್ಲದೆ ತೂಕ ಮತ್ತು ಅಳತೆಗಳ ಜವಾಬ್ದಾರಿ ಕೂಡ ಅವರದೇ ಆಗಿತ್ತು. ಮೆಗಸ್ತನೀಸ್ ಕೊಟ್ಟಿರೋ ಮಾಹಿತಿ ಪ್ರಕಾರ ಅವತ್ತಿನ ನಗರಾಡಳಿತ ಇವತ್ತಿನ ಮುನ್ಸಿಪಾಲಿಟಿ ಆಫೀಸ್ ಥರ ಇತ್ತು. ಒಬ್ಬ ನಗರ ಪಾಲಕ ಇರ್ತಾ ಇದ್ದ. ಆತನ ನೇತೃತ್ವದಲ್ಲಿ 5 ಸದಸ್ಯರ 6 ಸಮಿತಿಗಳಿರ್ತಾ ಇದ್ವು. ಪ್ರತಿ ಸಮಿತಿಗೂ ಒಂದೊಂದು ಕೆಲಸವನ್ನು ವಹಿಸಲಾಗಿತ್ತು. ಮೊದಲ ಸಮಿತಿ ನಗರದ ಕೈಗಾರಿಕೆಗಳನ್ನು ನೋಡ್ಕೊಳ್ತಾ ಇತ್ತು. ಎರಡನೇ ಸಮಿತಿ ನಗರಕ್ಕೆ ಯಾರಾದರೂ ವಿದೇಶಿಯರು ಬಂದರೆ ಅದರ ಮೇಲ್ವಿಚಾರಣೆ ಮಾಡ್ತಾ ಇತ್ತು. ಮೂರನೇ ಸಮಿತಿ ಜನನ ಮರಣ ದಾಖಲೆಗಳನ್ನು ಮೇಂಟೈನ್ ಮಾಡ್ತಾ ಇತ್ತು. ನಾಲ್ಕನೇದು ವ್ಯಾಪಾರದ ತೂಕ ಮತ್ತು ಅಳತೆಗಳನ್ನು ನೋಡ್ಕೊಳ್ತಾ ಇತ್ತು. ಐದನೇದು ಕೈಗಾರಿಕೆಗಳಿಂದ ಬಂದ ವಸ್ತುಗಳನ್ನು ಮಾರ್ಕೆಟ್ಗೆ ಹೋಯ್ತಾ ಇಲ್ವಾ ಅಂತ ಚೆಕ್ ಮಾಡಿಕೊಂಡು ವ್ಯವಹಾರ ಮಾಡ್ತಾ ಇತ್ತು. ಇನ್ನು ಮಾರಾಟ ಆದ ಒಟ್ಟು ಸರಕುಗಳ ಪ್ರಮಾಣದಲ್ಲಿ 10ನೇ ಒಂದು ಭಾಗವನ್ನು ವಸೂಲಿ ಮಾಡೋದು ಆರನೇ ಸಮಿತಿಯ ಕೆಲಸ. ಸೊ ಈ ರೀತಿ ವಸೂಲಾದ ಹಣವನ್ನು ಲೋಕೋಪಯೋಗಿ ಕೆಲಸಗಳಿಗೆ, ಮಾರ್ಕೆಟ್ಗೆ, ಬಂದರುಗಳು ಮತ್ತು ದೇವಸ್ಥಾನಗಳ ಮೇಲ್ವಿಚಾರಣೆಗೆ ಖರ್ಚು ಮಾಡ್ತಾ ಇದ್ರು. ಇನ್ನು ಫೈನಲ್ ಆಗಿ ಮೂರನೇ ಆಡಳಿತ ಇತ್ತು, ಅಂದರೆ ಸೆಂಟ್ರಲ್ ಗವರ್ಮೆಂಟ್ ಅಥವಾ ಕೇಂದ್ರ ಸರ್ಕಾರ ಥರ ಇತ್ತು.
ಇದು ಮಿಲಿಟರಿ, ಅದರ ತರಬೇತಿ, ಶಸ್ತ್ರಾಸ್ತ್ರ ಪೂರೈಕೆ ಮತ್ತು ಸೈನಿಕರ ಅಗತ್ಯತೆಗಳನ್ನು ಹಾಗೆ ರಾಜ್ಯಕ್ಕೆ ಬೇಕಾದ ನೀತಿ ನಿಯಮಗಳನ್ನು ರೂಪಿಸ್ತಾ ಇತ್ತು. ಈ ರೀತಿ ಚಂದ್ರಗುಪ್ತರ ಸಾಮ್ರಾಜ್ಯದಲ್ಲಿ ಅಧಿಕಾರದ ವಿಕೇಂದ್ರೀಕರಣ ಆಗಿತ್ತು. ಪ್ರಚಂಡ ಮಂತ್ರಿಮಂಡಲ, ಅಲ್ಲೂ ಚಂದ್ರ ಪ್ರಾಬಲ್ಯ. ಚಂದ್ರಗುಪ್ತರ ಕ್ಯಾಬಿನೆಟ್ ಹೇಗಿತ್ತು ಅಂತ ಕೂಡ ನಾವೀಗ ನೋಡ್ತಾ ಹೋಗೋಣ. ಅಮಾತ್ಯ ಅಥವಾ ಮಹಾಮಾತ್ಯ ಇರ್ತಾ ಇದ್ರು, ಅಂದ್ರೆ ಪ್ರಧಾನಮಂತ್ರಿ. ಇವರು ರಾಜನ ಮುಖ್ಯ ಸಲಹೆಗಾರ ಮತ್ತು ಮಂತ್ರಿಮಂಡಲದ ಮುಖ್ಯಸ್ಥರಾಗಿದ್ರು. ಈ ಹುದ್ದೆಯನ್ನ ಚಂದ್ರಗುಪ್ತ ಸಾಮ್ರಾಜ್ಯದಲ್ಲಿ ದೀರ್ಘಕಾಲ ಚಾಣಕ್ಯರು ನಿಭಾಯಿಸಿದ್ರು. ಹಾಗೆ ನೆಕ್ಸ್ಟ್ ಸೇನಾಪತಿ ಇರ್ತಾ ಇದ್ರು. ಇವರು ಸೇನೆಯ ಮುಖ್ಯಸ್ಥರಾಗಿರ್ತಿದ್ರು. ಯುವರಾಜ ರಾಜ್ಯದ ವಾರಸುದಾರನಾಗಿದ್ದುಕೊಂಡು ಕೆಲವೊಂದ್ಸಲ ಆಡಳಿತದಲ್ಲೂ ಪ್ರಮುಖ ಪಾತ್ರ ವಹಿಸ್ತಾ ಇದ್ದ. ಹಾಗೆ ಮಹಾಮಾತ್ರ ಅನ್ನೋರೊಬ್ರು ಇರ್ತಾ ಇದ್ರು. ಆತ ವಿವಿಧ ಇಲಾಖೆಗಳನ್ನ ನೋಡ್ಕೊಳ್ಳೋಕೆ ಉನ್ನತಾಧಿಕಾರಿ ರೀತಿ ಕೆಲಸವನ್ನ ಮಾಡ್ತಾ ಇದ್ರು. ಹಾಗೆ ಸಮಾಹರ್ತ ಅಂದ್ರೆ ಆದಾಯ ಸಂಗ್ರಹಣೆ ಮತ್ತು ಜವಾಬ್ದಾರಿಯ ಹೊಣೆಯನ್ನು ಹೊತ್ತಿರೋ ವ್ಯಕ್ತಿಯಾಗಿದ್ದ ಈತ, ಅಧಿಕಾರಿಯಾಗಿದ್ದ. ಹಾಗೆ ಸನ್ನಿಧಾತ ರಾಜ್ಯ ಭಂಡಾರದ ಜವಾಬ್ದಾರಿಯನ್ನು ಹೊತ್ತಿರ್ತಾ ಇದ್ದ, ಖಜಾಂಚಿ ಥರ. ಹಾಗೆ ಈಗ ರಾಜ್ಯಪಾಲರು, ಗವರ್ನರ್ಗಳು ಇರೋ ಥರ ಆಗ ಪ್ರಾದೇಶಿಕ ಅಂತ ಇನ್ನೊಬ್ಬ ಅಧಿಕಾರಿ ಇರ್ತಾ ಇದ್ದ. ಈತ ಸಾಮ್ರಾಜ್ಯದಲ್ಲಿ ಬೇರೆ ಬೇರೆ ಪ್ರಾಂತ್ಯಗಳ ಮೇಲ್ವಿಚಾರಣೆ ಮಾಡ್ತಾ ಇದ್ದ. ಹಾಗೆ ರಾಜುಕ ಅನ್ನೋ ಅಧಿಕಾರಿ ಇರ್ತಾ ಇದ್ದ. ಈತ ಜಿಲ್ಲಾ ಮಟ್ಟದ ನ್ಯಾಯ ಮತ್ತು ಆಡಳಿತಕ್ಕೆ ಸಂಬಂಧಪಟ್ಟ ಕೆಲಸ ಮಾಡ್ತಾ ಇದ್ದ. ಹಾಗೆ ದೂತರಿಗೆ ಸಂಬಂಧಪಟ್ಟ ಇಲಾಖೆ ಇತ್ತು. ಇವತ್ತಿನ ವಿದೇಶಾಂಗ ಇಲಾಖೆಗೆ ಕಂಪೇರ್ ಮಾಡ್ಕೋಬೋದು ನೀವು ಇದನ್ನು. ಇವರು ವಿದೇಶಿ ಸಂಬಂಧಗಳ ಜವಾಬ್ದಾರಿಯನ್ನು ಹೊತ್ತಿರ್ತಾ ಇದ್ರು. ಹಾಗೆ ಪುರೋಹಿತ ಧಾರ್ಮಿಕ ಕಾರ್ಯಕ್ರಮಗಳ ಜವಾಬ್ದಾರಿಯನ್ನು ಹೊತ್ತಿರ್ತಾ ಇದ್ರು. ಹಾಗೆ ಅಕ್ಷಪಟಲಾಧ್ಯಕ್ಷ ಅನ್ನೋರು ಸಾಮ್ರಾಜ್ಯದಲ್ಲಿ ಬ್ಯೂರೋಕ್ರಸಿ ಮತ್ತು ದಾಖಲೆಗಳ ನಿರ್ವಹಣೆ ಮಾಡೋಕೆ ಇನ್ಚಾರ್ಜ್ ಆಗಿದ್ರು. ಹೀಗೆ ಒಂದೊಂದು ಇಲಾಖೆಗೂ ಚಂದ್ರಗುಪ್ತ ಮೌರ್ಯ ಮತ್ತು ಚಾಣಕ್ಯರ ಅಡ್ಮಿನಿಸ್ಟ್ರೇಷನ್ನಲ್ಲಿ ಅಧಿಕಾರಿಗಳ ಸ್ಟ್ರಕ್ಚರ್ ಅಚ್ಚುಕಟ್ಟಾಗಿ ಎಸ್ಟಾಬ್ಲಿಷ್ ಮಾಡಿದ್ರು. ಆದರೆ ಒಂದು ಟ್ವಿಸ್ಟ್ ಇರ್ತಾ ಇತ್ತು. ಏನಂದ್ರೆ ಈ ಎಲ್ಲರೂ ಕೂಡ ಎಕ್ಸಿಕ್ಯೂಟಿವ್ ಪವರ್ಸನ್ನು ಹೊಂದಿರಲಿಲ್ಲ. ಸಾಮಾನ್ಯವಾಗಿ ಮಂತ್ರಿಗಳು ತಮಗೆ ಇಷ್ಟ ಬಂದ ಹಾಗೆ ಇರ್ತಾರೆ, ನೀತಿಗಳನ್ನು ರೂಪಿಸ್ತಾರೆ. ಆದರೆ ಚಂದ್ರಗುಪ್ತ ಮೌರ್ಯರ ಆಸ್ಥಾನದಲ್ಲಿ ಅವರಿಗೆ ಸೀಮಿತ ಅಧಿಕಾರ ಇರ್ತಾ ಇತ್ತು. ಅಧಿಕಾರವೆಲ್ಲ ರಾಜನ ಬಳಿಯೇ ಕೇಂದ್ರೀಕೃತವಾಗಿತ್ತು. ಸೊ ಇದನ್ನು ಕೂಡ ಒಂದು ತಂತ್ರ ಅಂತಲೇ ಕರೆಯಲಾಗುತ್ತೆ. ಯಾಕಂದರೆ ಯಾವುದೇ ಒಬ್ಬ ರಾಜ ಬಲಿಷ್ಠನಾಗಿರಬೇಕು ಅಂದರೆ ಆತ ಮಂತ್ರಿಗಳ ಸಲಹೆಗಳನ್ನು ಸ್ವೀಕರಿಸಬೇಕೇ ಹೊರತು ಅವರ ಆಗ್ರಹವನ್ನು ಪಾಲಿಸುವಂತಿರಬಾರದು ಅನ್ನೋ ಲೆಕ್ಕಾಚಾರದಲ್ಲಿ ಆಗಿನ ಕಾಲಕ್ಕೆ ತಕ್ಕಂತೆ ಆ ರೀತಿ ಮಾಡಿಕೊಂಡಿದ್ರು. ಯಾಕಂದರೆ ಚಾಣಕ್ಯರ ಪ್ರಕಾರ ಸ್ವಾರ್ಥಕ್ಕಾಗಿ ಮಂತ್ರಿಗಳು ರಾಜನ ಹಾದಿ ತಪ್ಪಿಸೋ ಸಾಧ್ಯತೆ ಕೂಡ ಇರುತ್ತೆ. ಅದ್ರ ಬಗ್ಗೆ ರಾಜ ಅಲರ್ಟ್ ಆಗಿರಬೇಕು ಅಂತ. ಹಾಗಂತ ಮಂತ್ರಿಗಳನ್ನ ದೂರ ಇಡೋಕ್ಕೂ ಆಗಲ್ಲಲ್ಲ. ಸಬಲ ಮತ್ತು ವಿವೇಚನೆಯುಳ್ಳ ರಾಜ ಮಂತ್ರಿಗಳ ಸಲಹೆಯನ್ನು ಕೂಡ ಪಡ್ಕೊಂಡು ಬುದ್ಧಿವಂತ ಮಂತ್ರಿಗಳನ್ನ ಇಟ್ಕೊಂಡು ರಾಜ್ಯದ ಹಿತಾಸಕ್ತಿಯನ್ನ ಕಾಪಾಡ್ಕೋಬೇಕು. ಸೊ ಚಾಣಕ್ಯರ ಮಾರ್ಗದರ್ಶನದಲ್ಲಿ ಚಂದ್ರಗುಪ್ತರು ಇದನ್ನ ಅಚ್ಚುಕಟ್ಟಾಗಿ ಮಾಡಿದ್ರು. ಇದರ ಪರಿಣಾಮವೇ ಚಂದ್ರಗುಪ್ತರ ಕಾಲದಲ್ಲಿ ಹಿಂದಿನ ರಾಜ್ಯಗಳ ರೀತಿಯಲ್ಲಿ ಅಂತರ್ಯುದ್ಧಗಳೇ ಇರಲಿಲ್ಲ. ಏಕತೆಯಿಂದ ಕೂಡಿದ ದಕ್ಷ ಸಾಮ್ರಾಜ್ಯ ಆಗಿತ್ತು. ಪರಕೀಯರ ದಾಳಿಯನ್ನು ಎದುರಿಸುವ ಸಾಮರ್ಥ್ಯವನ್ನ ಕೂಡ ಈ ಸಾಮ್ರಾಜ್ಯ ಹೊಂದಿತ್ತು. ಗೂಢಚರರ ಜಾಲ.
ಆಗಿನ ಕಾಲದಲ್ಲಿ ಸ್ಪೈಗಳಿರುವಂತೆ ಚಂದ್ರಗುಪ್ತರ ಕಾಲದಲ್ಲೂ ಅಚ್ಚುಕಟ್ಟಾದ ಗೂಢಚರ್ಯ ವ್ಯವಸ್ಥೆ ಇತ್ತು. ರಾಜ್ಯದ ಒಳಗೆ, ಅವರ ಸಾಮಂತ ರಾಜ್ಯದಲ್ಲಿ ಮತ್ತು ಹೊರಗಿನ ರಾಜ್ಯಗಳಲ್ಲೂ ಕೂಡ ಇವರು ಸಂಚರಿಸಿ ವರದಿಯನ್ನು ಕೊಡ್ತಾ ಇದ್ರು. ಅದು ಒಂದಲ್ಲ, ನಾಲ್ಕೈದು ರೀತಿಯ ಸ್ಪೈಗಳಿದ್ರು. ಸಂಸ್ಥಾ ಅಂತ ಒಂದು ರೀತಿಯ ಗೂಢಚಾರ ಇರ್ತಾ ಇದ್ರು. ಇವರು ನಿರ್ದಿಷ್ಟ ಸ್ಥಳದಲ್ಲಿನ ಮಾಹಿತಿಯನ್ನ ಗುಪ್ತವಾಗಿ ತಲುಪಿಸ್ತಾ ಇದ್ರು. ಉದಾಹರಣೆಗೆ Pakistan ದಲ್ಲಿ ಗೂಢಚರ್ಯ ಮಾಡೋಕೆ Pakistan ಸ್ಪೆಷಲಿಸ್ಟ್ ಸ್ಪೈಗಳಿರಲ್ವಾ, ಹಾಗೆ. ಏನು ಸಂಚಾರ ಅಂತ ಇನ್ನೊಂದು ಬಗೆಯ ಸ್ಪೈಗಳಿದ್ರು. ಇವ್ರ ಹೆಸರೇ ಹೇಳೋ ಹಾಗೆ ಊರೂರು ಸುತ್ತಿ ಒಂದು ರೀತಿ ಜನರ ಮಾತುಗಳಿಗೆ ಕಿವಿ ಕೊಟ್ಕೊಂಡು ಓಡಾಡ್ತಾ ಇರ್ತಾರೆ. ಆಮೇಲೆ ಜನ ಏನು ಥಿಂಕ್ ಮಾಡ್ತಾರೆ, ಏನು ನಡೀತಿದೆ, ಎಲ್ಲಿ ಏನು ಬೆಳವಣಿಗೆ ಆಗ್ತಾ ಇದೆ ಅದರ ವರದಿಯನ್ನು ಇವ್ರು ಕೊಡ್ತಾ ಇದ್ರು. ಅಲ್ಲದೆ ರೈತರ ಸಮಸ್ಯೆಗೆ, ಜನರ ಸಮಸ್ಯೆಗೆ, ಗುರುಕುಲಗಳ ಸಮಸ್ಯೆಗೆ, ಹೀಗೆ ಎಲ್ಲ ಕ್ಷೇತ್ರದ ವಿಚಾರದ ಬಗ್ಗೆ ನಿಜಾಂಶ ಏನಿದೆ ಅಂತ ಗುಪ್ತವಾಗಿ ವರದಿಯನ್ನು ಚಂದ್ರಗುಪ್ತ ತರಿಸ್ಕೊಳ್ತಾ ಇದ್ರು. ಅಷ್ಟೇ ಅಲ್ಲ, ರಾಜನ ಸುತ್ತ ಕೂಡ ಒಂದು ಗೂಢಚರ್ಯ ಪಡೆ ಇತ್ತು. ಇದು ರಾಜನ ಹತ್ಯೆಗೆ ಸಂಬಂಧಪಟ್ಟ ಸಂಚುಗಳು ನಡೀತಾ ಇದ್ರೆ ಅದನ್ನು ತಿಳಿದು ಕ್ರಮ ಕೈಗೊಳ್ತಾ ಇತ್ತು. ಈಗ SPG ಇದೆಯಲ್ಲ, ಆ ರೀತಿ. ಚಂದ್ರಗುಪ್ತ ಮೌರ್ಯರನ್ನ ಸಾಕಷ್ಟು ಸಲ ಹತ್ಯೆ ಮಾಡೋಕೆ ಪ್ರಯತ್ನ ಪಟ್ಟಾಗ ಇದೇ ಅವರ ಸುತ್ತ ಇದ್ದಂತಹ ಸೆಕ್ಯೂರಿಟಿ ಸರ್ವಿಸಸ್ ಅಥವಾ ಈ ಗುಪ್ತಚರ ದಳ ಇದನ್ನ ಅವಾಯ್ಡ್ ಮಾಡ್ತಾ ಇತ್ತು, ಇದನ್ನ ತಡೀತಾ ಇತ್ತು. ಈ ವರದಿಗಳ ಆಧಾರದ ಮೇಲೆ ಚಂದ್ರಗುಪ್ತರು ಊಟ ಮಾಡೋ ಆಹಾರವನ್ನು ಬದಲಾಯಿಸ್ತಾ ಇದ್ರು, ಅವರು ಮಲಗೋ ಕೋಣೆಗಳನ್ನ ಬದಲಾಯಿಸ್ತಾ ಇದ್ರು. ಅಷ್ಟೇ ಅಲ್ಲ, ಚಂದ್ರಗುಪ್ತರ ಸುತ್ತ ಲೇಡಿ ಬಾಡಿ ಗಾರ್ಡ್ಗಳನ್ನ ಇರಿಸಲಾಗ್ತಾ ಇತ್ತು. ಪುರುಷರಿಗೆ ಹೋಲಿಸಿದ್ರೆ ಇವರು ಹತ್ಯೆಗೆಲ್ಲ ಪ್ರಯತ್ನ ಪಡೋದಿಲ್ಲ ಸಾಮ್ರಾಟರದ್ದು ಅನ್ನೋ ಒಂದು ಲೆಕ್ಕಾಚಾರಣಕ್ಕಾಗಿ ಮಹಿಳಾ ಬಾಡಿ ಗಾರ್ಡ್ಗಳನ್ನ ಇವರಿಗೆ ನೇಮಿಸಲಾಗಿರ್ತಾ ಇತ್ತು. ಆದಾಯದ ಮೂಲ ಯಾವುದು? ಕೃಷಿ ಮುಖ್ಯ ವೃತ್ತಿಯಾಗಿತ್ತು. ಅದೇ ಸರ್ಕಾರಕ್ಕೆ ಪ್ರಮುಖ ಆದಾಯದ ಮೂಲ ಕೂಡ ಆಗಿತ್ತು. ಕೃಷಿಕರು ಗೋಧಿ, ಅಕ್ಕಿ ಇತ್ಯಾದಿ ಧಾನ್ಯಗಳನ್ನು ಕಂದಾಯ ರೂಪದಲ್ಲಿ ಕೊಡ್ತಾ ಇದ್ದಕ್ಕೆ ಪ್ರತಿಯಾಗಿ ಸರ್ಕಾರ ಒಳ್ಳೆ ನೀರಾವರಿ ವ್ಯವಸ್ಥೆ ಮಾಡಿಕೊಡ್ತಾ ಇತ್ತು, ಮಾರ್ಕೆಟ್ಗಳನ್ನು ಮಾಡಿಕೊಡ್ತಾ ಇತ್ತು. ಅದನ್ನು ಬಿಟ್ಟರೆ ಗುಡಿ ಕೈಗಾರಿಕೆಗಳು ಹಾಗೂ ವ್ಯಾಪಾರಿಗಳಿಗೆ ಟ್ಯಾಕ್ಸ್ ಕೂಡ ಇರ್ತಾ ಇತ್ತು. ಲೋಹದ ಸಾಮಾನು, ಬಟ್ಟೆ ನೇಯೋದು, ಮಡಕೆಗಳ ನಿರ್ಮಾಣ ಮಾಡಿ ಜನ ಮತ್ತು ಸರ್ಕಾರ ಹಣವನ್ನು ಗಳಿಸ್ತಾ ಇದ್ರು. ಅಲ್ಲದೆ ಗ್ರೀಸ್, ರೋಮನ್, ಪರ್ಷಿಯನ್ ಹಾಗೂ ಸೌತ್ ಈಸ್ಟ್ ನೇಷನ್ಸ್ ಅಂದರೆ ಈ Indonesia, Cambodia, Thailand, Vietnam, Malaysia ಮುಂತಾದ ಪ್ರದೇಶಗಳೊಂದಿಗೆ ಇವರು ವ್ಯಾಪಾರ ಸಂಬಂಧವನ್ನು ಹೊಂದಿದ್ರು. ಒಟ್ಟಾರೆ ಚಂದ್ರಗುಪ್ತ ಮೌರ್ಯರು ಇವತ್ತಿನ ಸರ್ಕಾರಗಳಿಗೆ ಕಮ್ಮಿ ಇಲ್ಲದಂತೆ, ಯಾವುದೇ ರೀತಿಯಲ್ಲೂ ಕೊರತೆ ಇಲ್ಲದಂತೆ ಸರ್ಕಾರ ನಡೆಸ್ತಾ ಇದ್ರು. ಅವ್ರ ಕಾಲದಲ್ಲಿ ಹೆಚ್ಚಿನ ದಂಗೆ ಇರಲಿಲ್ಲ. ಅಲ್ಲಲ್ಲಿ ರಾಜರು ಚಂದ್ರಗುಪ್ತರ ವಿರುದ್ಧ ಬಂಡೆ ಹೇಳ್ತಾ ಇದ್ರು. ಅದು ನಾರ್ಮಲ್, ಸಣ್ಣ ಪುಟ್ಟದ್ದು. ಅದು ಬಿಟ್ಟರೆ ತಲೆನೋವು ಆಗುವಷ್ಟರ ಮಟ್ಟಿಗೆ ಸಮಸ್ಯೆ ಇರಲಿಲ್ಲ. ಜನ ಕೂಡ ನೆಮ್ಮದಿಯಿಂದ ಬಾಳ್ತಾ ಇದ್ರು. ಆದರೆ ಈ ಸುಖ ನೆಮ್ಮದಿಯ ಕೊನೆ ಘಟ್ಟದಲ್ಲಿ ಒಂದು ಬಿರುಗಾಳಿ ರೀತಿಯ ಬೆಳವಣಿಗೆ ಆಗುತ್ತೆ. ಅದು ಹಾಗೆ ನೋಡಿ, ಎಲ್ಲ ಚೆನ್ನಾಗಿತ್ತು ಅನ್ನೋ ಕಾಲದಲ್ಲೇ ಏನಾದರೂ ದೊಡ್ಡದಾಗ್ಬಿಡುತ್ತಲ್ಲ, ಅದೇ ರೀತಿ life is like a river ಅಂತಾರಲ್ಲ, ಸೊ ಆ ಶಾಂತವಾಗಿದ್ದ ನದಿಯಲ್ಲಿ ಇದ್ದಕ್ಕಿದ್ದ ಹಾಗೆ ಅಲ್ಲೋಲ ಕಲ್ಲೋಲ ಉಂಟಾಗಲಿಕ್ಕೆ ಶುರುವಾಯಿತು. ಪ್ರವಾಹ, ಸುಳಿ ಇದೆಲ್ಲ ಬರೋಕ್ಕೆ ಶುರುವಾಯಿತು. ಚಂದ್ರಗುಪ್ತ ಮೌರ್ಯ ಮತ್ತು ಅವರ ಸಾಮ್ರಾಜ್ಯದಲ್ಲೂ ಕೂಡ ಅಂತಹ ಒಂದಷ್ಟು ಬೆಳವಣಿಗೆಗಳಾಯಿತು. ಆ ಒಂದೇ ಒಂದು ಸಂದರ್ಭ ಚಂದ್ರಗುಪ್ತರ ಜೀವನವನ್ನು ಚೇಂಜ್ ಮಾಡಿಬಿಡ್ತು. ರಾಜ್ಯ, ಭೋಗ, ಅಧಿಕಾರ ಎಲ್ಲವನ್ನ ಬಿಟ್ಟು ಸನ್ಯಾಸಿ ಥರ ಆಗಿ ದೂರದ ಪಾಟಲಿಪುತ್ರದಿಂದ, ಅಂದರೆ ಇಂದಿನ ಬಿಹಾರದ ಪಾಟ್ನಾ ಅಂತ ಅನ್ಕೊಳ್ಳಿ, ಅಲ್ಲಿಂದ ಇಂದಿನ ಕರ್ನಾಟಕದ ಹಾಸನದ ಒಂದು ಪುಟ್ಟ ಗುಡ್ಡದ ಮೇಲೆ ಬಂದು ಅವರು ತಮ್ಮ ಪ್ರಾಣವನ್ನು ಬಿಟ್ಬಿಟ್ರು. ಇಡೀ ಅಖಂಡ ಭಾರತ ಆಳಿದ Magadha ಸಾಮ್ರಾಟ್ ಚಂದ್ರಗುಪ್ತ ಮೌರ್ಯ ದಕ್ಷಿಣಕ್ಕೆ, ಕರ್ನಾಟಕಕ್ಕೆ, ನಮ್ಮ ಕರ್ನಾಟಕದ ಹಾಸನಕ್ಕೆ ಬಂದು ಯಾಕೆ ಹಂಗೆ ಮಾಡಿದ್ರು? ಈ ಬೃಹತ್ ಸಾಮ್ರಾಜ್ಯದ ಚಕ್ರವರ್ತಿ ಕೊನೆಗೆ ಏನಾಯಿತು? ಅಲ್ಲಿಂದ ಇಲ್ಲಿಗೆ ಯಾಕೆ ಬಂದರು? ನಿಮಗೆ ಇದ್ರ ಬಗ್ಗೆ ಕ್ಲಿಯರ್ ಉತ್ತರ ಮುಂದಿನ Itihasa Darshana ಎಪಿಸೋಡ್ನಲ್ಲಿ ಸಿಗುತ್ತೆ. ಅದು ಪಬ್ಲಿಷ್ ಆದಾಗ ಇಲ್ಲಿ ಬಂದಿರುತ್ತೆ. ಇಲ್ಲಿ ಟ್ಯಾಪ್ ಮಾಡೋ ಮೂಲಕ ನೀವು ಈ ವರದಿಯನ್ನು ಮಿಸ್ ಮಾಡದೆ ನೋಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.